ನಿಮ್ಮ ಬೆಳಗಿನ ತರಗತಿಗೆ ಶುಭೋದಯ.
ನಿಮಗೂ ಕೂಡ ಶುಭೋದಯ.
ನೀವು ಕರ್ನಾಟಕದಲ್ಲಿ ಆಳಿದಂಥ ಯಾವುದಾದ್ರೂ ಮನೆತನಗಳು ಹೇಳಿ ನೋಡಿ ಎರಡು ಮೂರು. ಕೈ ಎತ್ತಿರಿ. ನಾ ಯಾರು ಕೇಳ್ತಲ್ಲ ಅವ್ರು ಒಂದು ಎಲ್ಲರೂ ಒಂದು ಉತ್ತರನ ಹೇಳ್ತೀರಿ. ಕರ್ನಾಟಕದಲ್ಲಿ ಆಳಿದ ಮನೆತನಗಳು ಯಾವುವು ಹೇಳಿ ಸರ್ ಒಂದು.
ಕದಂಬರು.
ಊರು ನೀವು ಹೇಳಿ ಸರ್.
ಗಂಗರು.
ಗಂಗರು. ನೀವು ಹೇಳಿ.
ಹೊಯ್ಸಳರು.
ಹೊಯ್ಸಳರು. ನೀವು ಹೇಳಿ ಮೇಡಮ್.
ಚಾಲುಕ್ಯರು.
ಅಂದ್ರೆ ನಾವೊಂದು ವಿಶೇಷ ಮನೆತನ ಹೇಳ್ತೇನೆ. ಅಂದ್ರೆ ಆ ಮನೆತನದಲ್ಲಿ ಮುತ್ತು ರತ್ನಗಳನ್ನು ಸೊಲಿಗೆಯಿಂದ ಅಳಿತಿದ್ದಾರೆ. ಅವು ಮನೆ ಆ ಮನೆತನ ಯಾವುದು? ಬೀದಿ ಬೀದಿಯಲ್ಲಿ ಅಳಿತಿದ್ದಾರೆ ಮುತ್ತು ರತ್ನಗಳು. ಹೇಳಿ ಮೇಡಮ್.
ವಿಜಯನಗರ ಸಾಮ್ರಾಜ್ಯ.
ಹಾ, ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತು ರತ್ನಗಳು ಏನ್ ಮಾಡ್ತಿದ್ರು? ಬೀದಿ ಬೀದಿಯಲ್ಲಿ ವ್ಯಾಪಾರಗಳು ಅಳಿತಿದ್ರು. ಆದ್ರೆ ವಿಜಯ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು ಗೊತ್ತಿದ್ದರು ಕೈ ಎತ್ತಿರಿ. ಹೇಳಿ ಮೇಡಮ್.
ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಕೃಷ್ಣದೇವರಾಯ.
ಅಷ್ಟೇ ಮೇಡಮ್. ನೀವು ಹೇಳಿ ಸರ್.
ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಹಕ್ಕರಾಯ ಮತ್ತು ಬುಕ್ಕರಾಯ.
ಹಾ, ಅವ್ರು ಏನು ಹೇಳ್ರಿ ಮೇಡಮ್?
ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಹಕ್ಕ ಮತ್ತು ಬುಕ್ಕರಾಯ.
ಬುಕ್ಕರಾಯ. ಹಾ, ವಿಜಯನಗರ ಸಾಮ್ರಾಜ್ಯ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಹೇಳಿ ಮೇಡಮ್?
ವಿಜಯನಗರ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರರಲ್ಲಿ ಸ್ಥಾಪನೆ.
ಹದಿಮೂರು ನೂರ ಮೂವತ್ತಾರು. ಅದನ್ನ ಪೂರ್ಣ ಹೇಳಿ ಮೇಡಮ್. ಮೂವತ್ತಾರು.
ವಿಜಯನಗರ ಸಾಮ್ರಾಜ್ಯವು ಹದಿಮೂರು ನೂರ ಮೂವತ್ತಾರರಲ್ಲಿ ಸ್ಥಾಪನೆಯಾಯಿತು.
ಹಾ, ವಿಜಯನಗರ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರು ಏಪ್ರಿಲ್ ಹದಿಮೂರು ಸ್ಥಾಪನೆ ಆಯಿತು. ಹಾಗಾದರೆ ವಿಜಯನಗರದ ವಿಜಯನಗರ ಸಾಮ್ರಾಜ್ಯದಲ್ಲಿ ಸ್ಥಾಪನೆ ಆಗಬೇಕಾದ್ರ ಒಂದು ಗುರುಗಳು, ವಿದ್ಯಾಧನ ಅನ್ನೋ ಗುರುಗಳ ಆಶೀರ್ವಾದ ಪಡಿತೀರಿ. ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಂಡೆಯ ಮೇಲಿದೆ ಹೇಳಿ? ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಂಡೆಯ ಮೇಲಿದೆ?
ಯಮುನಾ ನದಿ.
ಅಷ್ಟು ಹೇಳಿ. ನೀವು ಹೇಳಿ ಸರ್.
ವಿಜಯನಗರ ಸಾಮ್ರಾಜ್ಯವು ತುಂಗಭದ್ರಾ ನದಿಯ ದಡದಲ್ಲಿದೆ.
ಯಾವ ನದಿಯ ದಂಡೆಯ ಮೇಲಿದೆ ವಿಜಯನಗರ ಸಾಮ್ರಾಜ್ಯವು?
ತುಂಗಭದ್ರಾ ನದಿ. ಸಾಮ್ರಾಜ್ಯ ತುಂಗಭದ್ರಾ ನದಿಯ ದಡ.
ಹಾ, ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದು?
ಎಡಮುಖ ವರಹ.
ಹಾ, ಮೇಡಮ್ ಪೂರ್ಣ ಹೇಳ್ರಿ.
ವಿಜಯನಗರ ಸಾಮ್ರಾಜ್ಯದ ಲಾಂಛನ ಎಡಮುಖ ವರಹ.
ವಿಜಯನಗರ ಸಾಮ್ರಾಜ್ಯದ ಆಳಿದಂಥ ನಾಲ್ಕು ಮನೆತನಗಳು ಯಾವುವು? ವಿಜಯನಗರ ಸಾಮ್ರಾಜ್ಯದಲ್ಲಿ ಆಳಿದಂಥ ಮನೆತನಗಳು ಯಾವುವು? ನೀ ನಿಮ್ಗೆ ಗೊತ್ತಿಂದ ಒಂದು ಹೇಳಿ ಸರ್.
ಸಂಗಮ.
ಸಂಗಮ. ನೀವು ಹೇಳಿ ಮೇಡಮ್.
ಸಾಳ್ವ.
ಸಾಳ್ವ. ನೀವು ಹೇಳಿ ಸರ್.
ತುಳುವ.
ತುಳುವ. ನೀವು ಹೇಳಿ ಸರ್.
ಅರವಿಡು.
ಅರವೀಡು. ಹಾಂ, ವಿಜಯನಗರ ಸಾಮ್ರಾಜ್ಯದಲ್ಲಿ ಆಳಿದಂಥ ಮನೆತನಗಳು ನಾಲ್ಕು. ಹಾಗಾದ್ರೆ ಕೃಷ್ಣ ದೇವರಾಯ ಯಾವ ಮನೆತನದ ಸ್ಥಾಪಕ? ಯಾವ ಮನೆತನದಲ್ಲಿ ಆಡಳಿತ ಮಾಡ್ತಾನ?
ಹೇಳಿ.
ವಿಜಯನಗರ.
ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಯಾವ ಮನೆತನದಲ್ಲಿ ಬರ್ತಾನ?
ಏನು ಗೊತ್ತಾಗಿಲ್ಲ ಸರ್.
ಅದೇ ಅದೇ ಏನು ಹೇಳೋಣ. ಕೃಷ್ಣದೇವರಾಯ ಅಂದ್ರೆ ನಾಲ್ಕು ಮನೆತನ ಬಂದವಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ. ಯಾವ್ಯಾವ ಹೇಳ್ರಿ? ಸಂಗಮ, ಸಾಳ್ವ, ಅರವೀಡು, ತುಳು ಅಂತ ಹೇಳಿ. ಕೃಷ್ಣದೇವರಾಯ ಅಂತ ಪ್ರಸಿದ್ಧ ಅರಸ ಬರ್ತಾನೆ ವಿಜಯನಗರ ಸಾಮ್ರಾಜ್ಯದಲ್ಲಿ. ಆ ಅರಸ ಯಾವ ಮನೆತನ ಸೇರಿದ್ದ? ಯಾರು ಸರ್?
ಕೃಷ್ಣದೇವರಾಯನು ತುಳುವ ಮನೆತನಕ್ಕೆ ಸೇರಿದವನು.
ಆ ಕೃಷ್ಣದೇವರಾಯ ತುಳುವ ಮನೆತನಕ್ಕೆ ಸೇರಿದ. ಕೃಷ್ಣದೇವರಾಯ ತುಳುವ ಮನೆತನಕ್ಕೆ ಸೇರಿದ. ಹಾಗಾದ್ರೆ ಕೃಷ್ಣದೇವರಾಯನಾಗ ಒಬ್ಬ ಒಂದು ಯುದ್ಧ ಮಾಡ್ತಾನ. ಆ ಯುದ್ಧ ಯಾವುದು ಹೇಳಿ?
ಕೃಷ್ಣದೇವರಾಯನು ತಾಳಿಕೋಟೆ ಯುದ್ಧವನ್ನು ಮಾಡ್ತಾನೆ.
ಯಾವ್ದ್ರಿ?
ತಾಳಿಕೋಟೆ ಯುದ್ಧ.
ಹಾ, ಕೃಷ್ಣದೇವರಾಯನು ತಾಳಿಕೋಟೆ ಯುದ್ಧವನ್ನು ಮಾಡ್ತಾನ. ತಾಳಿಕೋಟೆ ಯುದ್ಧ ಯಾರ್ಯಾರ ನಡುವೆ ನಡೀತದೆ? ಕೃಷ್ಣದೇವರಾಯ ಮಾಡಿದಂತ ಪ್ರಸಿದ್ಧ ಯುದ್ಧ ಅಂತ ತಾಳಿಕೋಟೆ ಯುದ್ಧ ಅಂತ ಹೇಳಿ. ಕೃಷ್ಣದೇವ ಮಾಡಿದ ಯುದ್ಧಗಳು ಯಾರ್ಯಾರ ನಡುವೆ ಯಾರ್ಯಾರ ನಡುವೆ ನಡೀತೈತಿ? ಯಾರ್ಯಾರು ಸರ್?
ಬಿಜಾಪುರ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯ.
ಯಾರ್ಯಾರು?
ಬಿಜಾಪುರ ಆದಿಲ್ಶಾಹಿಗಳು ಮತ್ತು ವಿಜಯನಗರ ಸಾಮ್ರಾಜ್ಯ.
ಹಾ, ಯಾರು ಹೇಳ್ರಿ ಮೇಡಮ್ ಅವರು? ಅವ್ರು ಏನ್ ಹೇಳ್ರಿ?
ಬಿಜಾಪುರದ ಆದಿಲ್ಶಾಹಿಗಳು ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವೆ.
ಹಾ, ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಒಬ್ಬ ವಿದೇಶಿ ವಿದೇಶಿ ಭೇಟಿ ಕೊಡ್ತಾನ್ರಿ. ಆ ವಿದೇಶಿಗ ಯಾರು? ಕೃಷ್ಣದೇವರಾಯ ಆಸ್ಥಾನಕ್ಕೆ ಭೇಟಿ ಕೊಡ್ತಾನ್ರಿ ಅವ. ಯಾರು?
ಡೊಮಿಂಗೋ ಪ್ಯಾಸ್.
ಮತ್ತೆ ಯಾರು? ಅಲ್ಲಿ ವೇನ್ ಸ್ಯಾಂಗ್ಸ್ ಮೌರ್ಯ ಸಾಮ್ರಾಜ್ಯದಿಂದ ಬರ್ತಾನೆ. ಹೆಸರು ಯಾರು? ಯಾರು? ಕೈ ಎತ್ತಿ ಎಲ್ಲಾರು ಒಂದೊಂದು ಹೇಳ್ರಿ. ಅವನ್ ಅವ ಹೇಳ್ತಾನೆ ಕ್ಲೂ ಇಲ್ಲ ನೋಡ್ರಿ, ಒಂದು ಕ್ಲೂ. ಕೃಷ್ಣ ಇದು ವಿಜಯನಗರ ಸಾಮ್ರಾಜ್ಯ ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಏಳು ಸುತ್ತ ಏಳು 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 ಸುತ್ತಿನ ಕೋಟೆ ಅಂತ ಹೇಳ್ತಾನ್ರಿ. ಆ ಹೇಳ್ತಾರೆ ಹಾ ಅಬ್ದುಲ್ ರಜಾಕ್.
ಅಬ್ದುಲ್ ರಜಾಕ್.
ಅಬ್ದುಲ್ ಅಬ್ದುಲ್ ರಜಾಕ ಕೃಷ್ಣದೇವರ ಆಡಳಿತದಲ್ಲಿ ಬರ್ತಾನ್ರಿ. ಹಾಗಾದ್ರೆ ಅಬ್ದುಲ್ ರಜಾಕ ಕೃಷ್ಣದೇವ ಎಷ್ಟರ ಬರ್ತಾನ್ರಿ ಅವ?
ಹದಿನಾಲ್ಕುನೂರ ಇಪ್ಪತ್ತರಲ್ಲಿ.
ಹದಿನಾಲ್ಕುನೂರ ಇಪ್ಪತ್ತೆಂಟು.
ಇಪ್ಪತ್ತು.
ಹಾ, ಹದಿನಾಲ್ಕುನೂರ ಇಪ್ಪತ್ತೆಂಟು. ಹಾಗಾದ್ರೆ ನಾವು ಇವತ್ತು ಇಷ್ಟು ಇಷ್ಟೆಲ್ಲ ಕ್ವಶನ್ಗಳು ಯಾರ ಬಗ್ಗೆ ತಿಳ್ಕೊಂಡಿವು?
ಕೃಷ್ಣ.
ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಂಡೆವು.